ಬೆಳಗಾವಿಯ ಅಡ್ವಾನ್ಸ್ ಜರ್ಮನ್ ಹೋಮಿಯೋಪತಿ ಕ್ಲಿನಿಕ್ನ ಸ್ಥಾಪಕರಾದ ಡಾಕ್ಟರ್ ಮನೋಜ್ ಎಸ್ ಪೂಜಾರ್ ಅವರು ಪ್ರಸಿದ್ಧ ಕನ್ನಡ ದಿನಪತ್ರಿಕೆ ವಿಜಯ್ ಕರ್ನಾಟಕ ವತಿಯಿಂದ ನೀಡಲ್ಪಡುವ ಪ್ರತಿಷ್ಠಿತ V K Health Excellence and Honour Award ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈ ಪ್ರಶಸ್ತಿ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು the Lalit Ashok ಹೋಟೆಲ್ನಲ್ಲಿ ಕರ್ನಾಟಕ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮಾನ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರ ಸಾನ್ನಿಧ್ಯದಲ್ಲಿ ಪ್ರದಾನ ಮಾಡಲಾಯಿತು. ಹದಿಮೂರು ವರ್ಷಗಳ ಹೋಮಿಯೋಪತಿ ಚಿಕಿತ್ಸಾ ಅನುಭವ ಹೊಂದಿರುವ ಡಾಕ್ಟರ್ ಪೂಜಾರ್ ಅವರು ಗುಣಮುಖವಾಗಲು ಕಷ್ಟವಾದ ಹಾಗೂ ಅಸಾಧ್ಯವೆಂದು ಪರಿಗಣಿಸಲ್ಪಟ್ಟ ಅನೇಕ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದ್ದಾರೆ. ಇವುಗಳಲ್ಲಿ ಶಮನವಾಗದ ಡಯಾಬಿಟಿಕ್ ಗಾಯಗಳು, ಡಯಾಬಿಟಿಕ್ ಅಲ್ಸರ್ಗಳು, ವೆರಿಕೋಸ್ ಅಲ್ಸರ್ಗಳು, ಶಸ್ತ್ರಚಿಕಿತ್ಸೆಯ ನಂತರ ಉಂಟಾಗುವ ಕ್ಯಾನ್ಸರ್ ಗಾಯಗಳು, ಸಂತಾನಹೀನತೆ ಹಾಗೂ ವಿವಿಧ ಮಕ್ಕಳ ಕಾಯಿಲೆಗಳು ಸೇರಿವೆ. ಸಾಮಾನ್ಯ ಚಿಕಿತ್ಸೆ ವಿಫಲವಾದ ಅನೇಕ ಪ್ರಕರಣಗಳಲ್ಲಿ ಯಶಸ್ವಿಯಾಗಿ ಗುಣಪಡಿಸಿರುವ ಡಾಕ್ಟರ್ ಪೂಜಾರ್ ಅವರ ಸೇವೆ ಅನೇಕ ರೋಗಿಗಳಿಗೆ ಆಶಾಕಿರಣವಾಗಿದೆ. ಈ ಗೌರವವು ಇನ್ನಷ್ಟು ರೋಗಿಗಳಿಗೆ ಸೇವೆ ನೀಡಲು ಹಾಗೂ ಹೋಮಿಯೋಪತಿಕ್ ಚಿಕಿತ್ಸೆ ವ್ಯಾಪ್ತಿಯನ್ನು ವಿಸ್ತರಿಸಲು ಪ್ರೇರಣೆ ನೀಡುತ್ತಿದೆ ಎಂದು ಅವರು ತಮ್ಮ ರೋಗಿಗಳು, ಕುಟುಂಬ ಮತ್ತು ತಮಗೆ ಶುಭಾಶಯ ಕೋರಿದವರಿಗೆ ಕೃತಜ್ಞತೆ ಸಲ್ಲಿಸಿದರು. ಬೆಳಗಾವಿ ಹಾಗೂ ಕರ್ನಾಟಕಕ್ಕೆ ಹೆಮ್ಮೆ ತರುವಂತ ಈ ಸಾಧನೆ ರಾಜ್ಯ ಮಟ್ಟದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ನೀಡಿದ ಅತ್ಯುತ್ತಮ ಸೇವೆಗೆ ದೊರೆತ ಗೌರವವಾಗಿದೆ. Bureau report, Voice of Venugram, Belagavi.